ಆರಂಭ. ಈಗ ದಾಳಿ ವಿಭಾಗದಲ್ಲಿ ಕಮಲ.
ಇದು ಕೊನೆಯ ಕ್ವಾರ್ಟರ್ ಫೈನಲ್ ಪಂದ್ಯ. ಇದಾದ ನಂತರ ಪ್ರಥಮ ಸೆಮಿಫೈನಲ್ ಪಂದ್ಯಕ್ಕಾಗಿ ಬೆಳಗಾವಿ ಜಿಲ್ಲಾ ತಂಡ ಹಾಗೂ VNCC Hanchanatti.
ಇಲ್ಲ, ಎಲ್ಲಿ ಹೊಂಟೆ?
ಇದೀಗ ಡಿಫೆನ್ಸ್ ಚೆಕ್ ಮಾಡಿ ವಾಪಸ್ ಆಗ್ತಾ ಇದ್ದಾನೆ. ಈಗ ದಾಳಿ ವಿಭಾಗದಲ್ಲಿ ಬಲಿಷ್ಠ ದಾಳಿಗಾರ ಸಚಿನ. ಸುರೇಬಾನ್ ತಂಡದ ರೈಡ್ ಮಿಷನ್ ಎಂದು ಎಂದರೆ ತಪ್ಪಾಗಲಾರದು.
ನಿಮ್ಮದು ಆಯ್ತು.
ಇದಾದ ನಂತರ ಪ್ರಥಮ ಸೆಮಿಫೈನಲ್ ಪಂದ್ಯಕ್ಕಾಗಿ ಬೆಳಗಾವಿ ಜಿಲ್ಲಾ ತಂಡ ಹಾಗೂ VNCC Hanchanatti. ಉತ್ತಮ ದಾಳಿ, ಒಂದು ಅಂಕ.
ಒಂದು ಬಲಿಷ್ಠವಾಗಿರ್ತಕ್ಕಂಥ ದಾಳಿ ಬರ್ತಾ ಇದೆ. ಈಗ ಮತ್ತೆ ಬಲಿಷ್ಠ ದಾಳಿಗಾರ ಅಪ್ಪು.
ಎತ್ತರ ನಿಲುವಿನ ಆಟಗಾರ.
ಕಬಡ್ಡಿಗೆ ಹೇಳಿ ಕೇಳಿ ಮಾಡಿಸಿರ್ತಕ್ಕಂಥ ಆಟಗಾರ.
ಕೆತ್ತಿದ ಶಿಲೆಯಂತಿದ್ದಂತ ಬಾಲಕ. 77.
ಮೆಣಸಿಗೆ ತಂಡದವರು ಒಬ್ರು ಮಾತಾಡಿ ಕ್ಯಾಪ್ಟನ್. ಎಸ್, ಯಾವುದೇ ಲೆಫ್ಟ್ ಆಗಿಲ್ಲ. ಬೋನಸ್ ಅಂಕದ ವಾಪಸ್ ಆಗ್ತಾ ಇದ್ದಾನೆ. ಈಗ ದಾಳಿ ವಿಭಾಗದಲ್ಲಿ ಜೆರ್ಸಿ ನಂಬರ್ 8 ಇರಾನಿ ಆಟಗಾರನ ಜೆರ್ಸಿ ಹೊಂದಿರತಕ್ಕಂಥ, ಅಲ್ಲಾ ಬಕ್ಷ ಅವರ ಜೆರ್ಸಿ ಹೊಂದಿರತಕ್ಕಂಥ ಆಟಗಾರ ಈಗ ದಾಳಿ ವಿಭಾಗದಲ್ಲಿ. ಈಗ ದಾಳಿ ವಿಭಾಗದಲ್ಲಿ ಸುನೀಲ. ಬೋನಸ್ ಆನ್ ಆಗಿದೆ. ಕಾದು ನೋಡುವ ನಿರೀಕ್ಷೆ ಪ್ರೇಕ್ಷಕರು. ಯಾವುದೇ ಅಂಕವಿಲ್ಲದೆ ವಾಪಸ್ ಆಗ್ತಾ ಇದ್ದಾನೆ. ಡಿಫೆನ್ಸ್ ಚೆಕ್ ಮಾಡಿ. ಮೆಣಸಿಗೆ ತಂಡ ಓನ್ಲಿ ಕ್ಯಾಪ್ಟನ್.
ಹೊಡಿ ಮಗ, ಹೊಡಿ ಮಗ, ಬಿಡಬೇಡ ಅವನ. 04 ಬೈ.
ಎಸ್, ಅಂಕ ತರುವ ಪ್ರಯತ್ನದಲ್ಲಿ ಸಫಲ ಅಥವಾ ವಿಫಲ ಕಾದು ನೋಡುವ ನಿರೀಕ್ಷೆಯಲ್ಲಿ.
Menasi team captain, control your team.
ಆ 5 ನಂಬರ್.
ಈಗ ದಾಳಿ ವಿಭಾಗದಲ್ಲಿ ಬಲಿಷ್ಠ ದಾಳಿಗಾರ.
ಆ ಕಾರ್ ಸ್ಕಿಪ್ಪಿಂಗ್ ಬೈ.
ಇಲ್ಲ, ನಾ ಮುಟ್ಟಿಲ್ಲ ಅಂತ ವಾದ ಬರ್ತಾ. ಎಸ್, ಈಗ ತನ್ನಷ್ಟಕ್ಕೆ ತಾನೇ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾನೆ
ಹಿಂಗೆಲ್ಲ ಮಾಡಬಾರ್ದು.
ಮೆಣಸಿಗೆ ತಂಡದ ಆಟಗಾರ. ಈಗ ದಾಳಿ ವಿಭಾಗದಲ್ಲಿ ಬಲಿಷ್ಠ ದಾಳಿಗಾರ ಸಚಿನ. ಸಾಕಷ್ಟು ಕಬಡ್ಡಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ಆಟಗಾರ ಈಗ ದಾಳಿ ವಿಭಾಗದಲ್ಲಿ. ಲಾಸ್ಟ್ ವಾರ್ನ್ ಮೆಣಸಿಗೆ ತಂಡಕ್ಕೆ ಬೌತಾರ್ ಕ್ಯಾಪ್ಟನ್.
ಅರೆ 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 ಬೈ.
ಯಾವುದೇ ಅಂಕವಿಲ್ಲದೆ ವಾಪಸ್ ಆಗ್ತಾ ಇದ್ದಾನೆ ಸಚಿನ.
ಬಡಿ ಸದಕ ಉದು ಸದಕ ನಾಯಾಲು.
ಎಸ್, ಬೋನಸ್ಗಾಗಿ ಪರದಾಟ. ಈಗೆಲ್ಲರ ಚಿತ್ತ ಒಂದು ನಿರ್ಣಾಯಕರತ್ತ ಸಾಗ್ತಾ ಇದೆ.
ಬೋನಸ್ಗಾಗಿ ಪರದಾಟ.
ಎಸ್, ನೋ ಬೋನಸ್ ಜೊತೆಗೆ ವಾಪಸ್ ಆಗ್ತಾ ಇದ್ದಾನೆ.
ಬಂದ ಹಣ ಬಂದ. ಆ 04 ಬೈ. ಆ ಮುಜೆ ಮಾರ ಮುಜೆ ಮಾರ.
ಎಸ್, ಇಲ್ಲಿ ಡಿಫೆನ್ಸ್ ವಿಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ.
ಆ ಪಿಂಕ್ ಕಲರ್ ಚಡ್ಡಿ ಬೈ.
ಮೆಣಸಿ ತಂಡ ತಮ್ಮ ತಂಡ ಕಂಟ್ರೋಲ್ ನಲ್ಲಿ ಇರಬೇಕು, ಇಲ್ಲಾಂದ್ರೆ ಟೆಕ್ನಿಕಲ್ ಪಾಯಿಂಟ್ ಹೋಗುತ್ತೆ.
ಏ ವಾರೆ ವಾ ಜಂಪ್.
ಇದು ಅವ್ರಿಗೆ ನಿಮ್ಗೆ ಕೊನೆ ಇದು
ನನ್ನ ಗೋವಾ ಕರ್ಕೊಂಡು ನಮ್ಮನ್ನ.
ಕೊನೆಯ ಸೂಚನೆ ಇದು.
ಇದಾದ ನಂತರ
ಈಗ ಐದರ ಮಧ್ಯದಲ್ಲಿ ಪಂದ್ಯ ಸಾಗ್ತಾ ಇದೆ ವೀಕ್ಷಕರೇ. ಬೋನಸ್ ಆಫ್ ಆಗಿದೆ ದಾಳಿ ವಿಭಾಗದಲ್ಲಿ ಸಚಿನ.
ಈ ಪಂದ್ಯ ಮುಗಿದ ತಕ್ಷಣ ಮೈದಾನಕ್ಕೆ ಬೆಳಗಾವಿ ಜಿಲ್ಲಾ ತಂಡ ಹಾಗೂ ವಿಎನ್ಸಿಸಿ ಹಂಚಾನಟ್ಟಿ ಎರಡು ತಂಡದವರು ತಮ್ಮ ಪೂರ್ವ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು. ಈ ಪಂದ್ಯ ಮುಗಿದ ತಕ್ಷಣ ಪ್ರಥಮ ಸೆಮಿಫೈನಲ್ ಪಂದ್ಯಕ್ಕಾಗಿ ಮೈದಾನಕ್ಕೆ ಆಗಮಿಸಬೇಕು.
ಆ ಬೋನಸ್ ಬಟನ್ ಬಂದ್ ಮಾಡ್ಯಾರಪ್ಪ ಇವ್ರು. ಈಗ ಚಾಲೋ.
ಮೊದಲ ಸೆಮಿಫೈನಲ್ ಪಂದ್ಯಕ್ಕಾಗಿ ಹಂಚಾನಟ್ಟಿ ವಿರುದ್ಧ ಬೆಳಗಾವಿ ಜಿಲ್ಲಾ ತಂಡ. ಇದುವರೆಗೆ ಮೊದಲನೇ ಕಾರ್ಯ. ಎರಡು ತಂಡಗಳು ಸಿದ್ಧತೆ ಮಾಡ್ಕೊಳ್ಳಿ.
ಆ ಏಕ್ ಬಾಲ.
ಈಗ ದಾಳಿ ವಿಭಾಗದಲ್ಲಿ ಬಲಿಷ್ಠ ದಾಳಿಗಾರನೇ ಅಂತ ಬಂಧನವಾಗುತ್ತಾ ಇದೆ. ಇದು ಹೊಂದಾಣಿಕೆ ಹಿಡಿತ.
ರಮೇಶ್ ರೋಣ ಸರ್ ಮಕ್ಕೊಂಡ್ರ ನೋಡ್ರಿ.
ಸರ ಹೇಳ್ರಿ.
ಅವಾಗ ಅವಾಗ ನಮ್ಮ ಹೆಸರು ಮಾಡ್ತಿದ್ರು, ಈಗ ಎಲ್ಲಿ ಕಾಣ್ತಾ ಇಲ್ಲ.
ಹಾ, ಡಬಲ್ ತ್ರೀ ಆಟಗಾರ ಅವ್ರು.
ನೋಡ್ರಿ, ಮಲ್ಕೊಂಡ್ರ ಅಂದ್ರ ತಕ್ಷಣ ಫೋನ್ ಮಾಡಿದ್ರು ಅವ್ರ ಸರ್. ಎಸ್, ಮತ್ತೆ ಈಗ ಪಂದ್ಯ ಆರಂಭ. ದಾಳಿ ವಿಭಾಗದಲ್ಲಿ ಸಚಿನ ಬಲಿಷ್ಠ ದಾಳಿಗಾರ. ಈಗ ನಾಲ್ಕರ ಮಧ್ಯದಲ್ಲಿ ಪಂದ್ಯ ಸಾಗ್ತಾ ಇದೆ ವೀಕ್ಷಕರೇ. ರಮೇಶರ ಪಂದ್ಯ ಮುಗಿಯಾಕ್ ಬಂದು ಆದ್ರ ಪ್ರೈಸ್ ಕುಡ್ಸಾಕತ್ತಾರ, ತಗೊಂಡ್ ಬರ್ತಾರ. ಇನ್ನ ಈ ಕರೆ ಮಾಡಿದ್ರು ನನಗೆ ನಿದ್ದೆ ಏನ್ ಮಾಡಾಕ್ತಿಲ್ಲ. ಈಗ ದಾಳಿ ವಿಭಾಗದಲ್ಲಿ ಕಮಲ.
ದಾಳಿಯಲ್ಲಿ ಕಮಾಲ್.
ಕಾಂಗ್ರೆಸ್ ಊಪ.
ಈ ಔರಾದಿ ಕಬಡ್ಡಿ ವೈಭವವನ್ನು ಆಯೋಜನೆ ಮಾಡಿರ್ತಕ್ಕಂಥ ಯಾವತ್ತು ಓಂ ಫಲಹರೇಶ್ವರ ಕಬಡ್ಡಿಯ ತಂಡದ ಎಲ್ಲಾ ಸಂಗಡಿಗರಿಗೆ ಅನಂತ ಅನಂತವಾಗಿರ್ತಕ್ಕಂಥ ಕೋಟಿ ನಮನಗಳು ಸಲ್ಲಿಸ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಇದೇ ರೀತಿ ಪ್ರತಿ ವರ್ಷದಂತೆ ಈ ಫಲಹಾರೇಶ್ವರ ಜಾತ್ರೆ ನಿಮಿತ್ತವಾಗಿ ಕಬಡ್ಡಿ ಇನ್ನೂ ಅತಿ ವಿಜೃಂಭಣೆಯಿಂದ ನಡೆಸಲಿ. ಆ ದೇವರು ಅವರಿಗೆ ಎಲ್ಲಾ ಸಂಗಡಿಗರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ, ಶಕ್ತಿ ನೀಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ನಾವು ಕೂಡ ಶುಭ ಹಾರೈಸ್ತಾ ಇದ್ದೀವಿ. ಇದೀಗ ಇದು ದೊಡ್ಡ ಪಂದ್ಯ ಎಂದೇ ಹೇಳಬಹುದು. ಯಾಕಂದ್ರೆ ಸಾಕಷ್ಟು ಪಂದ್ಯಗಳು, ಸಾಕಷ್ಟು ಅನುಭವಿಸಿದ ಆಟಗಾರರು, ಕಬಡ್ಡಿ ಆಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಆಡಿರ್ತಕ್ಕಂಥ ಆಟಗಾರರು ಇವತ್ತು ಔರಾದಿ ಗ್ರಾಮದಲ್ಲಿ ತನ್ನ ಆಟವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ.
ಆ ಗಿಳಿಯ ಬಣ್ಣ ಹಸಿರು, 04 ನನ್ನ ಹೆಸರು.
ಉತ್ತಮ ಜಂಪ್.
ಲಾಸ್ಟ್ ರಿಮೈನಿಂಗ್ 5 ಮಿನಿಟ್, ಕೊನೆಯ 5 ನಿಮಿಷ ಪಂದ್ಯ ಮೈದಾನದಲ್ಲಿ. ಬೆಲ್ಲದ ಚಾ ಅಣ್ಣ ಘೋಷಣೆ ಮಾಡ್ತಾ ಇದ್ದಾನೆ. ಇದೀಗ ತಾನೇ ಕಾಮೆಂಟ್ರಿಯಲ್ಲಿ ಇದ್ದು ಈಗ ಬೆಲ್ಲದ ಚಾ ಘೋಷಣೆ.
ನನ್ನ ಬೆಲ್ಲ ಚಾತಾದಾರ ತಾರು.
ಬೆಲ್ಲದ ಚಾ ಕೊಡ್ತೀವಣ್ಣ, ಕರಿ ಚಾ ಕೊಡ್ತೀವಿ ನೋಡೋಣ. ಎಲ್ಲಿಗಾರ ಅಣ್ಣನು ಕೂಡ ಅಭಿನಂದನೆಗಳು.
ಅವರು ಕೂಡ ಔರಾದಿ ಗ್ರಾಮದ ಕಾಮೆಂಟ್ರು. ತಮ್ಮ ಕಾಮೆಂಟ್ರಿಯನ್ನ ನಮಗೆ ಬಿಟ್ಟು ಒಂದು ದೊಡ್ಡ ಸಹಾಯ ಮಾಡಿದ್ದಾರೆ. ಅವರ ಮಾತುಗಳನ್ನು ಕೇಳಿ ನಮಗೆ ಸಂತೋಷವಾಯಿತು. ಓಕೆ, ನಮಗೂ ತಮಗೂ ಕೂಡ ನಮ್ಮಿಂದ ಒಂದು ಸಾಷ್ಟಾಂಗವಾಗಿರ್ತಕ್ಕಂಥ ನಮಸ್ಕಾರ. ಈಗ ದಾಳಿ ವಿಭಾಗದಲ್ಲಿ ರಾಹುಲ, ಈತನು ಕೂಡ ಮೆಣಸ್ಟಿ ತಂಡದ ಬೆನ್ನೆಲುಬು. ಈಗ ಬಂದ ನೋಡ್ರಿ ರಾಹುಲ.
ರಾಹುಲ್ ಎಲ್ಲಿಂದ ಕರಿವಲಿ
Yes lobby.
2-3.
Last remaining 3 minute. ಕೊನೆಯ 3 ನಿಮಿಷ ಪಂದ್ಯ ಮೈದಾನದಲ್ಲಿ ಈಗ 2-3ರಲ್ಲಿ ಪಂದ್ಯ ಅತ್ಯಂತ ರೋಚಕವಾಗಿರ್ತಕ್ಕಂಥ ಪಂದ್ಯ ಸಾಗ್ತಾ ಇದೆ ವೀಕ್ಷಕರೇ. ಇನ್ ಫೇವರ್ ಆಫ್ ಸೂರ್ಯಬಾಣ.
ಲಾಸ್ಟ್ ರಿಮೈನಿಂಗ್ ಎರಡೂವರೆ. ಸುಮ್ಮನೆ ತಂಡ ಮಗನ ಸುಮ್
ಎಸ್ ದಾಳಿ ವಿಭಾಗದಲ್ಲಿ ಬಲಿಷ್ಠ ದಾಳಿಗಾರ.
ಉತ್ತಮವಾದ ಟ್ಯಾಕಲ್. ಪಿಚಕ್ ಪಿಚಕ್ ಪಚಕ್ ಪಚಕ್ ಪಚಕ್. ಅಯ್ಯೋ, ಕೈ ಬಿಸಿಲು ಕಸುನ ಇಲ್ಲ ಕೈಯ ನೀರು. ಹಚ್ಚಾರ.
ಲಾಸ್ಟ್ ರಿಮೈನಿಂಗ್ 2 ಮಿನಿಟ್. ಕೊನೆಯ 2 ನಿಮಿಷ ಪಂದ್ಯ ಮೈದಾನದಲ್ಲಿ ಈಗ.
ಗಿಳಿಯ ಬಣ್ಣ ಹಸಿರು, 04 ನಂಬರ್ ನನ್ನ ಹೆಸರು.
ಹಾ, ಬಿಡಬೇಡ. ಹಾ, ಗಿಳಿಯ ಬಣ್ಣ ಹಸಿರು, 04 ನಂಬರ್ ನನ್ನ ಹೆಸರು. ಅರೆ ಭಾಯಿ.
ಮತ್ತೊಮ್ಮೆ 2024ರ ಔರಾದಿ ಕಬಡ್ಡಿ ವೈಭವಕ್ಕೆ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ, ತೃತೀಯ ಬಹುಮಾನ, ಚತುರ್ಥ ಬಹುಮಾನ ಕೊಟ್ಟಿರ್ತಕ್ಕಂಥ ಮಹಿಳೆಯರಿಗೆ ಈ ಸಂದರ್ಭದಲ್ಲಿ ಅವರಿಗೆ ಕೋಟಿ ಕೋಟಿ ಅನಂತ ನಮನಗಳನ್ನು ಸಲ್ಲಿಸ್ತಾ ಇದೀವಿ ಈ ಸಂದರ್ಭದಲ್ಲಿ. ಅದೇ ರೀತಿಯಾಗಿ ಈ ವರ್ಷ ಸುಧಾರಿತವಾಗಿರ್ತಕ್ಕಂಥ ಧ್ವನಿವರ್ಧಕವನ್ನು ಕೊಟ್ಟಿರ್ತಕ್ಕಂಥ ಮಹಿಳೆಯರಿಗೂ ಕೂಡ, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಕೋಟಿ ಕೋಟಿ ಅನಂತವಾಗಿರ್ತಕ್ಕಂಥ ನಮನಗಳನ್ನು ಸಲ್ಲಿಸ್ತಾ ಇದ್ದೀವಿ.
Win of the match.
Last remaining 1 minute, ಕೊನೆಯ ಒಂದು ನಿಮಿಷ ಪಂದ್ಯ ಮೈದಾನದಲ್ಲಿ ಈಗ.
ಏ ತೋರ್ ಮೂಳ್ ಬಿಟ್ಟತ್ ನೋಡಿ ಎತ್ತ ಎತ್ತ ಮುಳ್ ಬಿಟ್ಟತಿ.
ಏನೋ ಆಟಗಾರರು ಇಂಜರಿ ಆಗ್ತಾ ಇದೆ.
ಎತ್ತ ಮುಳ್ ಬಿಟ್ಟತಿ.
ಹುಡುಗರು ಹಂಗ್ ಮಾಡ್ಬೇಡ್ರಿ ಪಾಪ, ಸಣ್ಣ ಅದಾವ.
ಅಲ್ಲಿ ಮುರಿತ್ ನೋಡ ಒಂದ ಆತ ಗೆದ್ರ ಸರಿ ಬಿಡ ಗೆದ್ದಿ.
ಮೊದಲ ಸೆಮಿಫೈನಲ್ ಪಂದ್ಯಕ್ಕಾಗಿ ಎರಡು ಹೈ ವೋಲ್ಟೇಜ್ ಪಂದ್ಯ, ಬೆಳಗಾವಿ ಜಿಲ್ಲಾ ತಂಡ ವಿರುದ್ಧ ಹಂಚಾನಟ್ಟಿ.
ಸುಳ್ಳ.
ಇದು ಅವರಿಗೆ ಅಂತಿಮ ಕರೆ. ಇದು ರಾಹುಲ್ ಅವರ ಡಾಯ್. ಎಷ್ಟು ಬಲಿಷ್ಠವಾಗಿರ್ತಕ್ಕಂಥ ಟ್ಯಾಕಲ್ ಅಂತ ಹೇಳ್ಬೋದು.